ಶ್ರೀಮನ್ ನಾಗೇಶ್ವರ ಕ್ಷೇತ್ರ ವಿಹಾರ ಪರಮೇಶ್ವರ ಸರ್ವದೇವಾತ್ಮಕೋ ವಿಷ್ಣು ಶ್ರೀನಿವಾಸ ಪ್ರಸೀದತು. ಕಿತ್ತಗಾನಹಳ್ಳಿ ಗ್ರಾಮಸ್ಥರೇ ಹಾಗೂ ಎಲ್ಲ ಆತ್ಮೀಯ ಬಂಧುಗಳೇ, ಈ ದಿನ ಆನೇಕಲ್ ತಾಲೂಕು ಕಿತ್ತಗಾನಹಳ್ಳಿ ಶ್ರೀ ನಾಗೇಶ್ವರ ಕ್ಷೇತ್ರದಲ್ಲಿ ಅನಾದಿ ಕಾಲದಿಂದಲೂ ಸಹ ನೆಲೆಸಿರ್ತಕ್ಕಂತಹ ಭೂನೀಳ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿಯವರ ಬ್ರಹ್ಮರಥೋತ್ಸವದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರು, ಎಲ್ಲ ಸೇವಾಕರ್ತರು, ಭಕ್ತ ಮಹಾಶಯರು ತಮ್ಮ ತನು ಮನ ಧನ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಭಗವಂತ ಅವರಿಗೆಲ್ರಿಗೂ ಸಹ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಮೊದಲನೇದಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಒಂದು ನಾಗೇಶ್ವರ ಕ್ಷೇತ್ರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರ ಆಗಿರ್ತಕ್ಕಂಥದ್ದು. ಶ್ರೀನಿವಾಸ ದೇವಾಲಯ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಆಗ್ನಿಂದಲೂ ಸಹ ಇದುವರೆಗೂ ಒಂದು ವರ್ಷವೂ ಸಹ ನಿಲ್ಲದೆ ಈ ಒಂದು ರಥೋತ್ಸವದ ಕಾರ್ಯಕ್ರಮಗಳು ನಡ್ಕೊಂಡ್ಬರ್ತಾ ಇದೆ. ಮೊದಲನೇ ದಿನ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿಯವರ ಕಲ್ಯಾಣೋತ್ಸವ, ಎರಡನೇ ದಿನ ನಾಗಾರಾಧನೆ, ಶ್ರೀನಿವಾಸ ಕಲ್ಯಾಣೋತ್ಸವ ಅಂದರೆ ಅದು ನಿನ್ನೆ, ಇವತ್ತು ಬ್ರಹ್ಮರಥೋತ್ಸವ, ನಾಳೆ ಬೆಳಗ್ಗೆ ವಸಂತೋತ್ಸವ, ಮತ್ತು ಸಂಜೆ ಶಯನೋತ್ಸವ, ಶುಕ್ರವಾರ ಸುಪ್ರಭಾತ ಸೇವೆಯೊಂದಿಗೆ ಎಲ್ಲ ಕಾರ್ಯಕ್ರಮಗಳು ಮುಕ್ತಾಯವಾಗುತ್ತೆ. ಈ ದಿನ ಸಂಜೆ ವಿಶೇಷವಾಗಿ ಗ್ರಾಮಸ್ಥರು ಎಲ್ಲ ದೇವರುಗಳ ಪಲ್ಲಕ್ಕಿ ಉತ್ಸವಗಳನ್ನು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಾಟು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಸಹ ನಮಗೆ ಈ ಒಂದು ಸಹಕಾರವನ್ನು ನೀಡುತ್ತಾ ದೇವತಾ ಕಾರ್ಯಗಳನ್ನು ನಡೆಸ್ಕೊಂಬರೋದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಭಗವಂತ ಗ್ರಾಮಸ್ಥರಿಗೆ, ಸೇವಾಕರ್ತರಿಗೆ ಹಾಗೂ ಈ ಒಂದು ಬ್ರಹ್ಮರಥೋತ್ಸವದ ಕಾರ್ಯಕ್ರಮವನ್ನು ತಾವು ನಮ್ಮ ತಾಲೂಕಿನ ಮೂಲೆ ಮೂಲೆಗೂ ಸಹ ನೀವು ತಿಳಿಸ್ತಾ ಇದ್ದೀರಾ. ತಮಗೂ ಸಹ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ತುಂಬು ಹೃದಯದ ಧನ್ಯ
ಇವತ್ತು ವಿಜೃಂಭಣೆ ನಡೆಯುತ್ತಿರುವ ಶ್ರೀನಿವಾಸ ದೇವರ ಪ ಉತ್ಸವ, ರಥೋತ್ಸವ ಮತ್ತು ಸಾಯಂಕಾಲ ಪಲ್ಲಕ್ಕಿಗಳು ಇರುತ್ತದೆ. ಎಲ್ಲ ಗ್ರಾಮಸ್ಥರಿಗೂ ಮತ್ತು ಎಲ್ಲ ಕರ್ನಾಟಕದ ಎಲ್ಲ ಜನತೆಗೂ ಒಳ್ಳೇದು ಮಾಡಲಿ ದೇವರು, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಇದಕ್ಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡಿದ್ದಾರೆ ಊರಲ್ಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖ.
ನಮಸ್ಕಾರ. ಈ ದಿನ ಕಿತ್ತಗಾನಹಳ್ಳಿ ನಮ್ಮ ಸರ್ಮ ಸರ್ವಮಾನ್ಯ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಭೂನೀಳ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿಯ ಬ್ರಹ್ಮರಥೋತ್ಸವ ಗ್ರಾಮದ ಹಿರಿಯರು, ಕಿರಿಯರು, ನಾಗರಿಕರು ಮತ್ತು ಎಲ್ಲ ಆಗಮಿಕರು ಎಲ್ಲರ ಸಮಕ್ಷದಲ್ಲಿ ಹಾಗೂ ಮತ್ತು ಈ ಕಂಸಾಳೆ ಮತ್ತು ಮಂಗಳವಾದ್ಯಗಳು ಮತ್ತು ಎಲ್ಲ ಗ್ರಾಮದ ಭಕ್ತರಿಂದ ಉರುಳು ಸೇವೆಯ ಮುಖಾಂತರ ಬ್ರಹ್ಮರಥೋತ್ಸವ ಜ ನಡೀತಾ ಇದೆ. ಹಾಗೂ ಈ ಬ್ರಹ್ಮರಥೋತ್ಸವದಿಂದ ಎಲ್ಲ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಜನರಿಗೂ ಆರೋಗ್ಯ ಐಶ್ವರ್ಯನ ಎಲ್ಲ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ ಈ ಮುಖಾಂತರ. ಹಾಗೆ ರಾತ್ರಿ ಹದಿನಾರು ದೇವರುಗಳ ಪಲ್ಲಕ್ಕಿ ಸಹ ಇರುತ್ತದೆ. ಎಲ್ಲರೂ ಬಂದು ಸೇವೆಯಲ್ಲಿ ಪಾಲ್ಗೊಂಡು
ಭಗವಂತನ ಕೃಪೆಗೆ ಪಾತ್ರ.
ಭಗವಂತನ ಕೃಪೆಗೆ ಪಾ ಪಾತ್ರರಾಗಬೇಕೆಂದು ಈ ಮುಖಾಂತರ.